ಗ್ರಾಮೀಣ ಭಾಗದಲ್ಲಿ ಸಹಕಾರಿ ಸಂಸ್ಥೆಗಳು ನಿರ್ಮಾಣವಾಗುವುದರಿಂದ ಜನರಿಗೆ ಬ್ಯಾಂಕಿಂಗ್ ಸೌಲಭ್ಯ ಸಿಗುತ್ತದೆ. ಸಹಕಾರಿ ಸಂಘದಲ್ಲಿ ಉಳ್ಳವರು ಹಣವಿಡುತ್ತಾರೆ ಹಾಗೂ ಅವಶ್ಯಕತೆ ಇರುವವರು ಹಣವನ್ನು ಪಡೆದುಕೊಳ್ಳುತ್ತಾರೆ. ಈ ಇಬ್ಬರ ಸಹಕಾರವು ಬ್ಯಾಂಕ್ ಅಭಿವೃದ್ಧಿಗೆ ಸಹಕಾರಿಯಾಗುತ್ತದೆ ಎಂದು ಸಚಿವ ಮಂಕಾಳ್ ವೈದ್ಯ ಹೇಳಿದರು. ತಾಲೂಕಿನ ಕಟಗಾರಕೊಪ್ಪದಲ್ಲಿ ಶಿವಶಾಂತಿಕಾ ಪತ್ತಿನ ಸಹಕಾರಿ ಸಂಘದ ನೂತನ ಶಾಖೆಯನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಸಾಮಾನ್ಯ ಜನರಿಗೆ ಅವರ ಅಗತ್ಯತೆಗೆ ಅನುಗುಣವಾಗಿ ಸಹಕಾರಿಯಾಗಬೇಕು ಎಂಬ ನಿಟ್ಟಿನಲ್ಲಿ ಶಿವಶಾಂತಿಕಾ ಪತ್ತಿನ ಸಹಕಾರಿ ಸಂಘ ಹಳ್ಳಿಯಲ್ಲಿ ಶಾಖೆಯನ್ನು ತೆರೆದು ಸೇವೆಗಳನ್ನು ನೀಡುತ್ತಿರುವುದು ಸಂತಸದ ವಿಚಾರ ಎಂದರು.
ರಾಘವೇಂದ್ರ ಹೆಬ್ಬಾರವರು ಅವರ ಅಧ್ಯಕ್ಷತೆಯಲ್ಲಿ ಒಳ್ಳೆಯ ರೀತಿಯಲ್ಲಿ ಸಾಮಾನ್ಯ ಜನಕ್ಕೆ, ಬಡವರಿಗೆ ಅಗತ್ಯತೆಗೆ ಅನುಗುಣವಾಗಿ ಅವರಿಗೆ ಎಲ್ಲರಿಗೂ ಸಹಾಯ ಸಹಕಾರ ಆಗ್ತಾಯಿದೆ. ಅದರಲ್ಲೂ ಇಲ್ಲಿ ಅವಶ್ಯಕತೆ ಅಂದರೆ ನಮ್ಮ ಕ್ಷೇತ್ರದಲ್ಲೇ ಉತ್ತರ ಕೊಪ್ಪ ಪಂಚಾಯತ್, ಕಟಗಾರಕೊಪ್ಪ ಈ ಭಾಳ ಹಿಂದುಳಿದ ಪಂಚಾಯತ್. ಇಂಥ ಕಡೆಯಲ್ಲಿ ಇಂಥದ್ದೊಂದು ಬ್ಯಾಂಕ್ ಆದ್ದರಿಂದ ನಾಲ್ಕು ಜನಕ್ಕೆ ಸಹಾಯ ಸಹಕಾರ ಆಯಿತು, ನಾಲ್ಕು ಜನಕ್ಕೆ ಹೆಲ್ಪ್ ಆಗ್ತದೆ. ಈಗಂತೂ ನ್ಯಾಷನಲೈಸ್ ಬ್ಯಾಂಕಿಗೆ ಹೋಗುವ ಹಾಗೆ ಇಲ್ಲ. ಮೊದಲಾದರೂ ಒಂದು ಕಾಂಪಿಟೇಷನ್ ಆದರೂ ಇತ್ತು, ಒಂದು ಇಪ್ಪತ್ತೇಳು ಬ್ಯಾಂಕ್ ಇತ್ತು ಸಂಸ್ಥೆ, ಬೇರೆ ಬೇರೆ ಬ್ಯಾಂಕ್. ಈಗಂತೂ ಎಲ್ಲ ಮರ್ಜ್ ಮಾಡಿ ನ್ಯಾಷನಲೈಸ್ ಬ್ಯಾಂಕ್ ಅಂತೂ ಸಾಮಾನ್ಯ ಜನರು, ಬಡವರು ನಾವು ಹೋಗಿ ಅಲ್ಲಿ ಯಾವ ವ್ಯವಹಾರನೂ ಮಾಡದೇ ಇದ್ದ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಇಂಥ ಸಂದರ್ಭದಲ್ಲಿ ಇವರು ಇಂಥ ಹಳ್ಳಿಯಲ್ಲಿ ಬಂದು ಬ್ರ್ಯಾಂಚ್ ಮಾಡಿ ನಾಲ್ಕು ಜನಕ್ಕೆ ಸಹಾಯ ಸಹಕಾರ ಆಗಬೇಕು, ಹೆಲ್ಪ್ ಮಾಡಬೇಕು ಅನ್ನುವಂಥ ಉದ್ದೇಶ ಇದೆಯಲ್ಲ, ಇದು ನಾನು ನಿಮ್ಮ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ಆಡಳಿತ ಮಂಡಳಿಗೆ ಅಭಿನಂದಿಸ್ತೇನೆ. ಗ್ರಾಹಕರಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಇಲ್ಲಿ ನಾವು ಅಧ್ಯಕ್ಷರು, ಉಪಾಧ್ಯಕ್ಷರು ಅಂದರೆ ಈಗ ನಾವು ಬೇರೆ ಬೇರೆ ಬ್ಯಾಂಕಲ್ಲಿ ಇದ್ದೇವೆ, ನಮ್ಮ ಹಣ ಏನೂ ಇರೋದಿಲ್ಲ, ಹಣ ನಿಮ್ಮದೇ, ಗ್ರಾಹಕರ ಹಣ. ಉಳ್ಳವರು ಇಡ್ತಾರೆ, ಅವಶ್ಯಕತೆ ಇದ್ದವರು ತಗೊಂಡು ಹೋಗ್ತಾರೆ. ಇದು ಎರಡೂ ಅವಶ್ಯಕತೆ ಇರೋದು. ಇದು ಬ್ಯಾಂಕ್ ಅಂತ ಹೇಳಿದ್ರೆ ಹಣ ಇದ್ದವರು ಬೇಕು, ಬರೀ ಹಣ ಇದ್ದವರೇ ಇದ್ದರೂ ಆಗೋದಿಲ್ಲ. ಆ ಹಣ ನಾವು ಮತ್ತೆ ಪುನಃ ಸಾಲವಾಗಿ ಕೊಡಲೇಬೇಕು. ತಗೊಳ್ಳುವವರು ಬೇಕು, ಇಡುವವರು ಬೇಕು. ಅದು ಎರಡೂ ಇದ್ದಾಗ ಬ್ಯಾಂಕು ನಡೀತದೆ, ನಾಲ್ಕು ಜನಕ್ಕೆ ಉದ್ಯೋಗನೂ ಸಿಗ್ತದೆ, ನಾಲ್ಕು ಜನಕ್ಕೆ ಅನುಕೂಲ ಆಗ್ತದೆ. ಇಡುವವರಲ್ಲೂ ವಿನಂತಿ ಮಾಡ್ಕೊಳ್ತೇನೆ, ಎಲ್ಲರೂ ಬೇರೆ ಬೇರೆ ಬ್ಯಾಂಕಿಗೆ ಹೋಗೋಕ್ಕಿಂತ ಇಲ್ಲೇ ನಿಮ್ಮ ಊರಿನವ್ರದ್ದು, ನಿಮಗೆ ಪರಿಚಯ ಇದ್ದವರು, ಹಾಗಾಗಿ ಹೆಚ್ಚು ಎಫ್ ಡಿ ಇಲ್ಲೇ ಇಟ್ಟು ನಿಮ್ಮ ಊರಿನವ್ರಿಗೆ ಕೊಡೋದು ಸಾಲನು. ಅದಕ್ಕಾಗಿ ಸಹಕಾರ ಅಂತಾರೆ. ಅಂದರೆ ಈ ಕಡೆ ಕೊಡೋದು ಇರ್ತದೆ, ಈ ಕಡೆ ತಗೊಳ್ಳೋದು ಇರ್ತದೆ.
ಸಂಘದ ಅಧ್ಯಕ್ಷ ರಾಘವೇಂದ್ರ ಹೆಬ್ಬಾರ್ ಮಾತನಾಡಿ, ಕಟಗಾರಕೊಪ್ಪ ಭಾಗದಲ್ಲಿ ಯಾವುದೇ ಸಹಕಾರಿ ಸಂಘ ಕಾರ್ಯನಿರ್ವಹಿಸುತ್ತಿರಲಿಲ್ಲ. ಈ ಭಾಗದ ಜನರಿಗೆ ಅನುಕೂಲವಾಗಲಿ ಎಂಬ ಉದ್ದೇಶದಿಂದ ಶಾಖೆ ತೆರೆಯಲಾಗಿದೆ. ಲಭ್ಯವಿರುವ ಜಾಗದಲ್ಲಿ ಗ್ರಾಹಕರಿಗೆ ಉತ್ತಮ ಸೇವೆಯನ್ನು ನೀಡುವ ದೃಷ್ಟಿಯಿಂದ ಕಂಪ್ಯೂಟರ್ ವ್ಯವಸ್ಥೆ, ಭದ್ರತೆಗೆ ಬೇಕಾದ ಲಾಕರ್ ಹಾಗೂ ಸಿಸಿಟಿವಿ ವ್ಯವಸ್ಥೆ ಮಾಡಿಕೊಳ್ಳಲಾಗಿದೆ ಎಂದರು.
ಜಲಸಾರಿಗೆ ಸಚಿವರು ಬಂದು ನಮ್ಮನ್ನು ನಮ್ಮ ಶಾಖೆ, ಚಿಕ್ಕ ಶಾಖೆಯನ್ನು ಉದ್ಘಾಟನೆ ಮಾಡಿದ್ದಾರೆ. ನಮ್ಮ ಶಾಖೆ ಎರಡು ಸಾವಿರದ ಹದಿನೈದರಲ್ಲಿ ಕೋಟಗಣದಲ್ಲಿ ಓಪನ್ ಆಗಿತ್ತು. ಅದರ ನಂತರ ಕುಂಟವಾಣಿಲಿ ಕಳೆದ ವರ್ಷ ಕಳೆದ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಓಪನ್ ಆಗಿತ್ತು. ಇದು ಎರಡನೇ ಶಾಖೆ ಆಗಿದೆ. ಚಿಕ್ಕ ಗ್ರಾಮ ಇದು. ಯಾಕಂತ ಹೇಳಿದ್ರೆ ಈ ನಮ್ಮ ಶಿರಾಲಿ ಭಾಗದಲ್ಲಿ ಸಾಕಷ್ಟು ಸಹಕಾರಿ ಸಂಘ ಎಲ್ಲ ಇದೆ, ಆದರೆ ಈ ಭಾಗದಲ್ಲಿ ಯಾವುದೂ ಇಲ್ಲ. ಸುಮಾರೊಂದು ಇಲ್ಲಿ ಪರಿಶಿಷ್ಟ ಪಂಗಡದ ಗೊಂಡರು ಮತ್ತು ಅದೇ ರೀತಿಯಾಗಿ ನಾಮಧಾರಿ ಸಮಾಜ ಮತ್ತು ಹವ್ಯಕ ಸಮಾಜ, ಮರಾಠಿ ಸಮಾಜ ಇದೆ. ಸುಮಾರು ನನಗನ್ಸೋ ಪ್ರಕಾರದಲ್ಲಿ ಇಲ್ಲಿ ನಾಲ್ಕುನೂರ ಐವತ್ತು ಮನೆ ಇದೆ. ಇಲ್ಲಿಗೆ ಇಲ್ಲಿನ ವ್ಯವಹಾರಸ್ಥರು ಚಿತ್ರಾಪುರನೋ ಅಥವಾ ಶಿರಾಲಿ ಹೋಗಬೇಕಾಗಿತ್ತು. ನಾವೇನು ಯಾರದೇ ಯಾವುದೇ ಸಹಕಾರಿ ಸಂಘದ ವಿರುದ್ಧವಾಗಿ ಅಂತವಾಗಿ ನಾವು ಸಂಘ ಶಾಖೆ ಮಾಡ್ತಾ ಇಲ್ಲ. ಇಲ್ಲಿ ಒಳ್ಳೆ ರೀತಿ ಈ ಭಾಗದ ಜನರಿಗೆ ಅನುಕೂಲ ಆಗಲಿ ಅಂತಿದೆ. ಯಾಕಂತ ಹೇಳಿದ್ರೆ ಈ ಭಾಗದಲ್ಲಿ ಒಂದಿದೆ, ಇಲ್ಲಿ ಜನ ಎಲ್ಲ ಟ್ರಂಕಲ್ಲಿ ದುಡ್ಡು ಇಡ್ತಾರಂತಿದೆ. ಟ್ರಂಕಲ್ಲಿ ದುಡ್ಡು ಇಡ್ತಾರೆ, ಬ್ಯಾಂಕಲ್ಲೆಲ್ಲ ದುಡ್ಡು ಇಡುವುದಿಲ್ಲ ಇಲ್ಲ ಅಂತೇಳಿ ಇದೆ. ಇಲ್ಲ, ಹಾಗಿಲ್ಲ. ಯಾಕಂದ್ರೆ ನಮ್ಗೆ ಬಹಳ ಒಳ್ಳೆ ರೀತಿಯ ಸಹಾಯ ಸಹಕಾರವನ್ನ ಕೊಟ್ಟಿದ್ದಾರೆ, ಇಲ್ಲಿ ಪ್ರೀತಿ ವಿಶ್ವಾಸವನ್ನು ಕೊಟ್ಟಿದ್ದಾರೆ. ಸುಮಾರು ಒಂದು ತಿಂಗಳಿಂದ ನಾವು ಅದನ್ನ ಶಾಖೆಯನ್ನ ತಯಾರು ಇದು ಮಾಡ್ತಾ ಇದ್ದೇವೆ. ಇಲ್ಲಿ ನೀವು ಶಾಖೆ ನೋಡ್ರಿ, ಹತ್ತು ಬೈ ಹನ್ನೆರಡು ನೂರ ಇಪ್ಪತ್ತು ಸ್ಕ್ವೇರ್ ಫೀಟ್ ಇದೆ. ಆ ನೂರ ಇಪ್ಪತ್ತು ಸ್ಕ್ವೇರ್ ಫೀಟ್ ಅಲ್ಲಿ ಇಲ್ಲಿ ಜನರಿಗೆ ಬೇಕಾಗುವಂತ ಎಲ್ಲ ಸೌಲಭ್ಯವನ್ನು ನಾವು ಮಾಡಿದ್ದೇವೆ. ಇದ್ದಿದ್ರಲ್ಲೇ ಲಾಕರು ಮತ್ತು ಕಂಪ್ಯೂಟರ್ ವ್ಯವಸ್ಥೆ, ಚಿನ್ನದ ಇದು ವ್ಯವಸ್ಥೆ, ಸಿ ಸಿ ಟಿ ವಿ ಎಲ್ಲದೂ ಇದು ಭದ್ರತೆ ಮಾಡ್ಕೊಂಡೇ ನಾವು ಮಾಡಿದ್ದೇವೆ. ಸಚಿವರು ದೊಡ್ಡ ಸಂಸ್ಥೆ ನಡೆಸ್ತಾ ಇದ್ದಾರೆ. ಐದುನೂರು ಕೋಟಿ ರೂಪಾಯಿ ಸಂಸ್ಥೆ ಜನತಾ ಕೋಆಪರೇಟಿವ್ ಬ್ಯಾಂಕನ್ನು ಸಚಿವರು ನಡೆಸ್ತಾ ಇದ್ದಾರೆ. ಗೊತ್ತಿದೆ ಅವ್ರಿಗೆ ಶಾಖೆ ಮಾಡೋದು ಎಷ್ಟು ಕಷ್ಟ ಅಂತೇಳಿ. ನಮ್ಮ ಸಂಸ್ಥೆ ಹದಿಮೂರರಿಂದ ಹದಿನಾಲ್ಕು ಕೋಟಿ ನಡೀತಿದೆ ಸರ್. ಈಗ ಈ ಭಾಗಕ್ಕೆ ಬಂದಿದೆ, ಇಲ್ಲಿನ ಜನ ನಮ್ಗೆ ಸಹಕಾರ ಮಾಡ್ತಾರೆ ಅಂತೇಳಿ ಎಲ್ಲ ವಿಶ್ವಾಸ ಇದೆ. ನಮ್ಮ ಡೈರೆಕ್ಟರ್ ನೋಡಿ ನೀವು ಎಷ್ಟು ಒಳ್ಳೆಯ ಸಿಬ್ಬಂದಿ ನೋಡಿ, ಎಷ್ಟು ಕ್ರಿಯಾಶೀಲರಿದ್ದಾರೆ. ನಮ್ಮ ಡೈರೆಕ್ಟರ್ ನೋಡ್ರೆ ಗೊತ್ತಾಗ್ತದೆ. ಯಾಕಂದ್ರೆ ನಾನು ಹಿಂದೆ ಕೂರ್ಸೋದಿಲ್ಲಾಗಿತ್ತು. ಈ ನಿಮ್ಮ ನಿಮ್ಮೂರಿನ ಜನರಿಗೆ ನಮ್ಮ ಡೈರೆಕ್ಟರ್ ಯಾರು ಗೊತ್ತಾಗ್ಲಿ ಅಂತೇಳಿ ನಾನು ಹಿಂದೆ ಕೂರಿಸಿದ್ದೇನೆ. ಯಾಕಂತ ಹೇಳಿದ್ರೆ ನೋಡಿ, ಎಂ ಡಿ ನಾಯ್ಕರು, ಶಿವಾನಂದ ಹೆಬ್ಬಾರರು, ಹಿರಿಯರು ಸ್ವಾಮಿಗೊಂಡ್ರು, ಗಣೇಶ್ ಗೊಂಡ್ರು, ಶ್ರೀನಿವಾಸ ಹೆಬ್ಬಾರರು, ನಮ್ಮ ಗಣಪತಿ ಹೆಗ್ಡೆಯವರು, ತುಂಬಾ ಇದೆ, ನಮ್ಮ ಶೈಲೇಂದ್ರ ಅವರು ಎಲ್ಲರೂ ಇದ್ದಾರೆ. ನಾವು ಯಾಕಂದ್ರೆ ಇದರಲ್ಲಿ ಯಾವುದೇ ಒಂದು ಸೀಮಿತವಾಗಿಲ್ಲ, ಎಲ್ಲರೂ ಇದ್ದಾರೆ ನೋಡಿ. ಎಲ್ಲ ಜಾತಿ ಜನಾಂಗದವ್ರು ನಮ್ಮ ಡೈರೆಕ್ಟರ್ ಇದ್ದಾರೆ. ಅದೇ ರೀತಿ ನಮ್ಮ ಸಿಬ್ಬಂದಿಗಳು ನೋಡಿ, ಎಲ್ಲ ಜಾತಿ ಜನಾಂಗದವರು ಇದ್ದಾರೆ. ಇದು ಯಾವುದೇ ಒಂದು ಸೀಮಿತ ಅಲ್ಲ. ನೀವು ಒಳ್ಳೆ ರೀತಿ ವ್ಯವಹಾರ ಮಾಡಿ ನಮ್ಮ ಸಂಸ್ಥೆಯಲ್ಲಿ ಎಫ್ ಡಿ ಇಡಿ, ಸಾಲ ತಕೊಳ್ಳಿ ಅಂತ ಹೇಳ್ತಾ ಇವತ್ತೇನು ಸಚಿವರು ಬಂದಿದ್ದಾರೆ, ಬಹಳ ಖುಷಿ ಆಯ್ತು ನಮ್ಗೆ. ಯಾಕಂದ್ರೆ ಬಹಳ ಒತ್ತಡ ಇದೆ. ಅಂಕೋಲಕ್ಕೆ ಮದುವೆ ಹೋಗ್ಬೇಕಂತೆ, ಅವ್ರ ಮನೇಲಿ ಇದ್ರೆ ಇವತ್ತು ಆದಿತ್ಯವಾರ ದಿವಸ ಇದ್ರೆ ಎರಡು ಸಾವಿರ ಜನ ಸೇರ್ತಾರೆ. ಅದು ಅಷ್ಟು ಜನ ಸುಧಾರಿಸ್ಕೊ ಬರೋದಾದ್ರೆ ನಾ ನಾನು ಅನ್ಸಿದ್ದೆ ಒಂದು ಎರಡು ಗಂಟೆ ಒಂದೂವರೆ ಆಗ್ತಿತ್ತು ಅಂತ ಮಾಡಿದ್ದೆ. ಯಾಕಂದ್ರೆ ಮದುವೆಗೆ ಹೋಗ್ಬೇಕಂತೇಳಿ ಭಾಳ ಬೇಗ ಬಂದಿದ್ದಾರೆ. ನಮ್ಮೇಲೆ ಪ್ರೀತಿ ವಿಶ್ವಾಸ ಬಹಳಷ್ಟು ಇಟ್ಟಿದ್ದಾರೆ ಅವರು.
ಅವರಿಗೆ ನಾ ಚಿರಋಣಿ. ಮತ್ತೆ ಅದೇ ರೀತಿಯಾಗಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮತ್ತೆ ಶಿರಾಲಿ ಸೊಸೈಟಿಯನ್ನು ನಡೆಸ್ತಾ ಸುಮಾರು ಒಂದು ಎಪ್ಪತ್ತೈದು ಎಂಬತ್ತು ಕೋಟಿ ರೂಪಾಯಿ ಸಂಸ್ಥೆಯನ್ನ ಅವರು ನಡೆಸ್ತಾ, ವೆಂಕಟೇಶ್ ನಾಯ್ಕ ನಡೆಸ್ತಾ ಇದ್ದಾರೆ. ಒಳ್ಳೆ ರೀತಿ ನಡೀತಾ ಇದೆ. ಪಂಚಾಯತ್ ಅಧ್ಯಕ್ಷರಿದೆ, ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮಾಸ್ತಿಗೊಂಡ್ರು, ಮಾಜಿ ಅಧ್ಯಕ್ಷರು ರಾಜು ನಾಯ್ಕರು. ಯಾಕಂತಂದ್ರೆ ರಾಜು ನಾಯ್ಕರು ಮತ್ತು ಮಾಸ್ತಿಗೊಂಡ್ರು ನಮ್ಮ ಬಿಲ್ಡಿಂಗ್ ಕೊಡ್ಲಿಕ್ಕೆ ಬಹಳ ಹೆಲ್ಪ್ ಮಾಡಿದ್ದಾರೆ. ಅದೇ ರೋಹಿದಾಸ್ ನಾಯ್ಕರು, ನಾಗಮ್ಮ ಗೊಂಡ್ರು ಪಂಚಾಯತ್ ಅವರು ಇದ್ದಾರೆ, ಶಂಭು ಹೆಗಡೆ ಬಂದಿದ್ದಾರೆ, ಇಲ್ಲಿ ರೋಹಿದಾಸ್ ನಾಯ್ಕರು ಬಂದಿದ್ದಾರೆ, ಎಲ್ಲರೂ ಬಂದಿದ್ದಾರೆ. ಬಹಳ ಖುಷಿ ಆಯ್ತು ನಮ್ಗೆ. ಯಾಕಂತಂದ್ರೆ ಮತ್ತೊಂದು ತಾಸು ಆಗಿದ್ರೆ ಮತ್ತೊಂದು ನೂರು ಜನ ಆಗ್ತಿತ್ತೇನೋ. ಯಾರು ಎಲ್ಲ ಮದುವೆ ಗಿದ್ವೆಗೆ ಹೋದ್ರು. ಆ, ಮ- ನಾ ಮತ್ತೇನು ಮಾತಾಡೋದಿಲ್ಲ. ನಮ್ ನಾವು ನಿಮ್ಮ ಊರಿಗೆ ಬಂದಿದ್ದೇವೆ, ಸಹಾಯ ಸಹಕಾರ ಮಾಡಿ ಅಂತ ಹೇಳ್ತೇನೆ. ದಯವಿಟ್ಟು ಇಲ್ಲಿನ ನಮ್ಮ ಸಂಸ್ಥೆಯಲ್ಲಿ ಸ್ವಲ್ಪ ಸಹಾಯ ಸಹಕಾರ ಮಾಡಿ. ನೀವು ಹೊರಗಡೆ ದುಡ್ಡು ಇಡಕ್ಕೆ ಇಲ್ಲಿ ಲೋಕಲ್ ಆಗಿ ಇಡಿ, ಹೊರಗಡೆನೂ ಇಡಿ, ನಮ್ಮಲ್ಲೂ ಇಡಿ ಅಂತ ಹೇಳ್ತೇನೆ ನಾನು. ಎಲ್ಲ ಕಡೆನೂ ವ್ಯವಹಾರ ಆಗ್ಬೇಕು. ಯಾವ ಬ್ಯಾಂಕ್ ಅಂತ ಹೇಳಿದ್ರೆ ಎಲ್ಲ ಕಡೆನೂ ಬ್ಯಾ ಆಗ್ಬೇಕು, ವ್ಯವಹಾರ ಆಗ್ಬೇಕು. ನಮ್ಮ ಸಂಘದಲ್ಲೂ ವ್ಯವಹಾರ ಮಾಡಿ, ಇದು ಮಾಡಬೇಡಿ. ಯಾವ ಯಾಕಂದ್ರೆ ನಾವು ನಿಮ್ಮ ಊರಿಗೆ ಬಂದಿದ್ದೇವೆ, ನಮ್ಗಿದೆ ಒಂದು ಎರಡು ಮೂರು ವರ್ಷ ಲಾಸ್ನಲ್ಲಿ ನಡೆಸ್ಬೇಕಂತ ಗೊತ್ತಿದೆ ನಮಗೆ. ಆದ್ರೂ ನಿಮ್ಮೆಲ್ಲ ಸಹಕಾರದಿಂದ ಆ, ಉತ್ತಮ ರೀತಿಯಲ್ಲಿ ನಾವು ನಡೆಸ್ಕೊಂಡು ಹೋಗ್ತೇವೆ, ಜನರಿಗೆ ಸೇವೆ ಕೊಡ್ತೇವೆ. ಸಣ್ಣ ಪುಟ್ಟ ಸಾಲಗಳು ನಿಮ್ಗೆ ಸಿಗ್ತದೆ. ಅದೇ ರೀತಿ ಎಫ್ ಡಿಯನ್ನ ಎಲ್ಲ ರೀತಿಯನ್ನು ಇಡಿ ಅಂತ ಹೇಳ್ತಾ ಇವತ್ತು ಎಲ್ಲ ನೀವೆಲ್ಲರೂ ಬಂದಿದ್ರಿ, ಬಹಳ ಖುಷಿ ಆಯ್ತು ನಮಗೆ. ದೂರದಿಂದ ಕುಂಟವಾಣಿಯವರು ಬಂದಿದ್ದಾರೆ, ಮಾರುಕೇರಿಯವರು ಬಂದಿದ್ದಾರೆ, ಎಲ್ಲರೂ ಹೆಸರು ಹೇಳ್ತಾ ಇಲ್ಲ. ಗುರುಕಪ್ಪ ಸ- ಸಂಘದ ಅಧ್ಯಕ್ಷರು ಮೋಹನ್ ನಾಯ್ಕರು ಬಂದ, ಪತ್ರಕರ್ತರು ಮೋಹನ್ ನಾಯ್ಕರು, ನಮ್ಮ ಈಶ್ವರ್ ನಾಯ್ಕರು ಎಲ್ಲರೂ ಇಷ್ಟು ದೂರ ಬಂದಿದ್ದೇವೆ ನೋಡಿ. ಭಟ್ಕಳದಿಂದ ಇಪ್ಪತ್ತು ಕಿಲೋಮೀಟರ್ ಆಗ್ತದೆ ಇಲ್ಲಿ.
ಸಂಘದ ಉಪಾಧ್ಯಕ್ಷ ಎಂಡಿ ನಾಯ್ಕ್ ಮಾತನಾಡಿದರು.
ನಾವು ಉತ್ತಮವಾದ ಹಣಕಾಸಿನ ಸುಸ್ಥಿತಿಯನ್ನು ನೆರವೇರಿಸುತ್ತಾ ನಮ್ಮ ಮ ಎರಡನೇ ಬ್ರ್ಯಾಂಚನ್ನು ಏಳು ಮೂರು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕುಂಟೋಣೆಯಲ್ಲಿ ಪ್ರಾರಂಭಿಸಿದ್ದೇವೆ. ನಮ್ಮ ಒಟ್ಟು ಟೋಟಲ್ ಬ್ಯಾಂಕಿನ ವಹಿವಾಟು ಹದಿಮೂರು ಕೋಟಿ ವಹಿವಾಟಿಯನ್ನು ನಾವು ಈಗಾಗಲೇ ಬ್ಯಾಂಕಿನ ಸಿಬ್ಬಂದಿಗಳ ಉತ್ತಮವಾದ ಸಹಕಾರದಿಂದ ನೆರವೇರಿಸಿಕೊಂಡು ಇವತ್ತು ಉತ್ತಮವಾಗಿ ಈ ಸೇವೆಯನ್ನು ಪ್ರಾರಂಭಿಸುತ್ತಾ ಬಂದಿದ್ದೇವೆ. ಇದೇ ರೀತಿಯಲ್ಲಿ ನಮ್ಮ ಬ್ಯಾಂಕು ಉತ್ತಮ ಆಡಳಿತ ಕೊಡುವ ಉದ್ದೇಶದಿಂದ ಗ್ರಾಮೀಣ ಪ್ರದೇಶ ಆಗಿರ್ತಕ್ಕಂಥ ಇವತ್ತು ಮಾನ್ಯ ಸಚಿವರ ಅಮೃತಹಸ್ತದಿಂದ ಇವತ್ತು ನಾವು ಕಟ್ಗರ್ಕೊಪ್ಪದಲ್ಲಿ ಒಂದು ಬ್ರ್ಯಾಂಚನ್ನು ಉದ ಈಗಾಗಲೇ ನಾವು ಓಪನ್ ಮಾಡಿದ್ದೇವೆ. ಅದರ ಪ್ರಯುಕ್ತ ನಾವು ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಈ ಭಾಗದ ಜನರಿಗೆ ಒಂದು ಬ್ಯಾಂಕಿನ ಸುವ್ಯವಸ್ಥೆ ಚೆನ್ನಾಗಿ ಇರಲಿಲ್ಲಾಗಿತ್ತು. ಅದನ್ನು ನಾವು ಮನಗಂಡು ಸಂಸ್ಥೆಯವರು ಈ ಭಾಗದಲ್ಲಿ ಒಂದು ಉದ್ದೇಶಪೂರ್ವಕವಾಗಿ ಸಾರ್ವಜನಿಕರಿಗೆ ಸಾಮಾಜಿಕವಾಗಿ ಒಂದು ಬ್ಯಾಂಕಿನ ವ್ಯವಸ್ಥೆ ಅಡಿಯಲ್ಲಿ ಬರಲಿಕ್ಕೆ, ಅವರಿಗೆ ಹಣಕಾಸು ವಹಿವಾಟು ಮಾಡಲಿಕ್ಕೆ ಒಂದು ಅನುಕೂಲವಾಗುವ ಹಿತದೃಷ್ಟಿಯಿಂದ ಇವತ್ತು ನಾವು ಈಗಾಗಲೇ ಉದ್ಘಾಟನೆ ಮಾಡಿದ್ದೇವೆ.
ಸಚಿವ ಮಂಕಾಳಿ ಎಸ್ ವೈದ್ಯರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಶಿವಶಾಂತಿಕಾ ಪತ್ತಿನ ಸಹಕಾರಿ ಸಂಘ ಹದಿಮೂರು ಕೋಟಿ ವ್ಯವಹಾರವನ್ನು ಹೊಂದಿದ್ದು, ಮಾಡುಕೇರಿಯಲ್ಲಿ ಮುಖ್ಯ ಶಾಖೆಯನ್ನು ಹೊಂದಿರುವ ಸಂಘ ಕುಂಟವಾಣಿಯಲ್ಲಿ ಒಂದು ಶಾಖೆಯನ್ನು ಹಾಗೂ ನೂತನವಾಗಿ ಕಟಗಾರಕೊಪ್ಪದಲ್ಲಿ ತನ್ನ ಎರಡನೇ ಶಾಖೆ ತೆರೆದಿದೆ.
ಈ ಸಂದರ್ಭದಲ್ಲಿ ತಾಲೂಕಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವೆಂಕಟೇಶ್ ನಾಯ್ಕ್, ತಾಲೂಕಾ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ರಾಜು ನಾಯ್ಕ್, ಕಟಗಾರಕೊಪ್ಪ ಪಂಚಾಯತ್ ಅಧ್ಯಕ್ಷ ಮಾಸ್ತಿಗೊಂಡ, ಬ್ಯಾಂಕ್ನ ಎಲ್ಲ ನಿರ್ದೇಶಕರು ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು. Bureau report, Karavali news network, Bhatkal.